ಇತ್ತೀಚೆಗೆ ಒಂದು ಯಾವುದೋ ಪ್ರತಿಭಟನೆ ವೇಳೆಯಲ್ಲಿ ನಗರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ನಾವು ಭಾಳ ಸಲ ವಿಚಾರ ಮಾಡ್ತೀವಿ, ಅವ್ರ ಬಗ್ಗೆ ಮಾತಾಡೋದೇ ಬಾರ್ದು, ಮಾತಾಡಬಾರ್ದು ಅಂತ ಹೇಳಿ ಅಂದರೂ ಸಹಿತ ಅವ್ರು ನಮಗೆ ಮಾತಾಡೋಕ್ಕೆ ಪ್ರೇರಣೆ ಕೊಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ, ಇಡೀ ರಾಜ್ಯದಲ್ಲಿ ವಕ್ಫ್ ಆಸ್ತಿಗಳ ಬಗ್ಗೆ ಮಾತನಾಡಿದ್ದಾರೆ. ಈ ವಕ್ಫ್ ಕಾನೂನು ಕಾನೂನನ್ನು ರದ್ದುಪಡಿಸಲಿಕ್ಕೆ ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆದೀನಿ ಅಂತ ಹೇಳಿದ್ದಾರೆ. ನಾನು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಬಸನಗೌಡರಿಗೆ ಒಂದು ಮಾತು ಹೇಳ್ತೀನಿ. ಬಸನಗೌಡರು ಹುಟ್ಟೋದಕ್ಕಿಂತಲೂ ಪೂರ್ವದಲ್ಲಿ, ಅವ್ರ ತಂದೆಯವರು ಹುಟ್ಟೋದಕ್ಕಿಂತಲೂ ಪೂರ್ವದಲ್ಲಿ, ಸ್ವಾತಂತ್ರ್ಯಕ್ಕಿಂತಲೂ ಪೂರ್ವದಲ್ಲಿ ಈ ದೇಶದಲ್ಲಿ ಬ್ರಿಟಿಷ್ ಸರ್ಕಾರ ಇದ್ದಾಗ ವಕ್ಫ್ ಕಾನೂನು ಜಾರಿಯಲ್ಲಿದೆ. ಬಸನಗೌಡರಿಗೆ ಬಹುತೇಕ ವಕ್ಫ್ ಅನ್ನೋದು ಶಬ್ದದ ಅರ್ಥ ಗೊತ್ತಿಲ್ಲ ಅವ್ರಿಗೆ. ಯಾವ ಥರ ಮುಜರಾಯಿ ಇಲಾಖೆಯಲ್ಲಿ ಆಸ್ತಿಗಳಿದಾವೋ ಅದರ ಒಡೆತನ, ಮುಜರಾಯಿ ಇಲಾಖೆಗಳ ಒಡೆತನ ಸಹಿತ ಸರ್ಕಾರದಲ್ಲ, ಆಯಾ ಮುಜರಾಯಿ ಸಂಸ್ಥೆಗಳದ್ದು ಆಯಾ ದೇವಸ್ಥಾನಗಳದ್ದು ಒಡೆತನ ಇರ್ತದೆ. ಇಲ್ಲಿಯೂ ಸಹಿತ ವಕ್ಫ್ ಆಸ್ತಿಗಳು ಯಾರೂ ಕೊಟ್ಟಿದ್ದಲ್ಲ, ಯಾವುದೇ ಸರ್ಕಾರದಿಂದ ಬಂದಂಥ ಆಸ್ತಿ ಅಲ್ಲ ಇವು. ಇದನ್ನು ಮೊದಲು ಗಮನಿಸಬೇಕು. ಯಾರೂ ಖರೀದಿ ತಗೊಂಡಿದ್ದು ಅಲ್ಲ. ಮುಸ್ಲಿಂ ಸಮಾಜಕ್ಕೆ ಸೇರಿದ ವ್ಯಕ್ತಿಗಳು ತಮ್ಮ ಆಸ್ತಿಯನ್ನು, ವಸ್ತುಗಳನ್ನು, ತಮ್ಮ ಅಧಿಕಾರವನ್ನು, ಅದರ ಸ್ವತ್ತನ್ನು ತ್ಯಾಗ ಮಾಡಿ ದೇವರ ಹೆಸರ ಮೇಲೆ, ಅಂದರೆ ಅಲ್ಲಾನ ಹೆಸರ ಮೇಲೆ ನಾವು ಈ ಆಸ್ತಿಯನ್ನು, ನಾವು ನಮ್ಮ ಹಕ್ಕನ್ನು ಬಿಟ್ಟು ಕೊಡ್ತಾ ಇದ್ದೀವಿ ದೇವರ ಹೆಸರ ಮೇಲೆ ಅಂತ ಯಾರು ಹೇಳಿರ್ತಾರೋ ಆ ಆಸ್ತಿ ವಕ್ಫ್ ಆಸ್ತಿ ಆಗ್ತವೆ. ವಕ್ಫ್ ಅಂದ್ರೆ ಏನು ಅನ್ನೋದು ವಕ್ಫ್ ಕಾನೂನಿನ ಮೂರನೇ ಕಲ್ಮಿನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಸನಗೌಡ್ರಿಗೆ ಟೈಮ್ ಸಿಕ್ಕರೆ ಅದು ತರಿಸಿ ಅಭ್ಯಾಸ ಮಾಡ್ಬೇಕು ಅವ್ರು. ಒಂದು ಸಲ ವಕ್ಫ್ ಕೊಟ್ಟ ಮೇಲೆ ಆ ವ್ಯಕ್ತಿ ಆಗಲಿ ಆ ಸಮಾಜ ಆಗಲಿ ಅದನ್ನು ವಾಪಸ್ ತಗೊಳ್ಳೋಕ್ಕೂ ಸಹಿತ ಆ ವ್ಯಕ್ತಿಗೆ ಮತ್ತು ಆ ಸಮಾಜಕ್ಕೆ ಅಧಿಕಾರ ಇಲ್ಲ. ಅದು ದೇವರ ಆಸ್ತಿ.
ಅದಕ್ಕೆ ಬಸನಗೌಡ್ರಿಗೆ ನಂದೊಂದು ವಿನಂತಿ ಮತ್ತು ಸಲಹೆ ಏನಂದ್ರೆ, ಕಾನೂನುಗಳನ್ನು ಭಾಳ ಸಂವಿಧಾನ ಬಗ್ಗೆ ಮಾತಾಡ್ತಾರೆ ಅವ್ರು. ಸಂವಿಧಾನ ಸಂವಿಧಾನ ಸಂವಿಧಾನ, ಸಂವಿಧಾನದ ಗಂಧ ಗಾಳಿನೂ ಅವ್ರಿಗೆ ಬಡ್ದಿಲ್ಲ, ಏನೂ ಗೊತ್ತಿಲ್ಲ ಅವ್ರಿಗೆ ಅದ್ರ ಬಗ್ಗೆ. ಅಂಥವ್ರು ಇವತ್ತು ಕಾನೂನು ಬಗ್ಗೆ ಮಾತಾಡ್ತಾರೆ. ಈ ವಕ್ಫ್ ಕಾನೂನು ಬಗ್ಗೆ, ಮುಸ್ಲಿಮರ ಬಗ್ಗೆ ಮಾತಾಡೋಕೆ ಅವ್ರಿಗೆ ಏನೂ ಹಕ್ಕಿಲ್ಲ. ಇವರು ಯಾವಾಗ ಇದು ಅಭ್ಯಾಸ ಮಾಡಿದ್ರು? ಈ ಶಿಕ್ಷಣ ಯಾವಾಗ ಕಲ್ತ್ರಿ ಇವರು? ಜೆ ಡಿ ಎಸ್ದಿಂದ ಚುನಾವಣೆಗೆ ನಿಂತು ಸೋತಾಗ ಇವರು ಈ ಶಿಕ್ಷಣ ಕಲ್ತಿದ್ದಿಲ್ಲ ಏನವಾಗ? ವಕ್ಫ್ ಕಾನೂನು, ಮುಸ್ಲಿಮರ ಬಗ್ಗೆ ಏನೂ ಅರಿವಿರಲಿಲ್ಲ ಏನು ಇವರಿಗೆ? ಮನೆ ಮನೆ ತಿರುಗಾಡಿ ಮುಸ್ಲಿಮರಿಗೆ ಮತಭಿಕ್ಷೆ ಬೇಡುವಾಗ, ಮನೆ ಮನೆ ತಿರುಗಾಡಿ ವಿನಂತಿ ಮಾಡುವಾಗ ಈ ವಕ್ಫ್ ಕಾನೂನಲ್ಲಿ ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋಗಲಿ, ಅವ್ರಿಗೆ ಹೋಗಿ ದೇಶ ಇದು ವಿಭಾಗ ಆಗಿದೆ ಅಂತ ಹೇಳೋದು ಈ ಶಿಕ್ಷಣ ಇರಲಿಲ್ಲ ಅವ್ರಿಗೆ, ಇದು ಬುದ್ಧಿ ಇರಲಿಲ್ಲ ಅವ್ರಿಗೆ. ಅವಾಗ ಮಾತೆತ್ತಿದ್ರೆ ಅವರು ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋಗಲಿ, ಪಾಕಿಸ್ತಾನ ಮುಸ್ಲಿಮರ ದೇಶ ಅಲ್ಲ. ಪಾಕಿಸ್ತಾನ ವಿಭಜನೆ ಮಾಡಿದವರೇ ಸಂಘ ಪರಿವಾರದವರು. ಯಾಕಂತ ಕೇಳಿದ್ರೆ ಇಲ್ಲಿ ಮುಸ್ಲಿಮರನ್ನ ಅಲ್ಪಸಂಖ್ಯಾತರನ್ನಾಗಿ ಮಾಡ್ಬೇಕು ನಾವು, ಪಾಕಿಸ್ತಾನ ಹೊಡೆದು ಕೊಟ್ಟರೆ ನಾವೇ ಇಲ್ಲಿ ಆಳಬಹುದು, ಅವ್ರ ಪಾಲುದಾರಿಕೆಯಲ್ಲಿ ಬೇಡ. ಮುಸ್ಲಿಮರು ಸಹಿತ ಈ ದೇಶಕ್ಕೆ ಸ್ವಾತಂತ್ರ್ಯ ತರಲಿಕ್ಕೆ ಭಾಳ ಹಕ್ಕುದಾರಿದ್ದಾರೆ, ಅವರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಾರೆ, ತ್ಯಾಗ ಮಾಡಿದ್ದಾರೆ. ಅವರು ನಮ್ಮ ಜೊತೆ ಇದ್ದರೆ ಕಾಂಪಿಟೇಷನ್ ಆಗ್ತದೆ, ಪ್ರಬಲ ಸ್ಪರ್ಧೆ ಆಗ್ತಾರೆ ಅಧಿಕಾರಕ್ಕೆ ಅಂತ ಹೇಳಿ ಸ್ವಾತಂತ್ರ್ಯಕ್ಕಿಂತಲೂ ಪೂರ್ವದಲ್ಲಿನೇ, ಸುಮಾರು ಇಪ್ಪತ್ತೈದು ವರ್ಷ ಪೂರ್ವದಲ್ಲಿನೇ ಮೊದಲೇನೇ ಅವರು ಈ ದೇಶ ವಿಭಾಗ ಆಗಬೇಕು ವಿಭಾಗ ಆಗ್ಬೇಕಂತೇಳಿ ಬ್ರಿಟಿಷ್ ಅವರು ಒತ್ತಡ ಹಾಕ್ತಾಯಿದ್ರು. ಮತ್ತು ಹಿಂದೂ ಮಹಾಸಭಾ, ಅಖಿಲ ಭಾರತ ಹಿಂದೂ ಮಹಾಸಭಾ ನಿರ್ಣಯನೂ ಕೈಕೊಂಡಿದ್ದು ರೆಕಾರ್ಡ್ಗಳಲ್ಲಿದ್ದಾವ. ದಯವಿಟ್ಟು ಬಸನಗೌಡರು ಹೋಗಿ ನೋಡ್ಕೋಬೇಕು. ಬಸನಗೌಡರಿಗೆ ತಿಳ್ಕೊಳ್ಳೋದಿತ್ತಂದ್ರೆ ಹೋಗಿ ನೋಡ್ಬೇಕು ಹಿಂದೂ ಮಹಾಸಭಾ ನಿರ್ಣಯಗಳನ್ನು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತು ಸಂಪುಟಗಳಲ್ಲಿ ಪುಸ್ತಕ ಬರೆದಿದ್ದಾರೆ. ಶಿವಮೊಗ್ಗದ ಕುವೆಂಪು ಯೂನಿವರ್ಸಿಟಿ ಆ ಹತ್ತು ಪುಸ್ತಕಗಳನ್ನು ಸಂಪುಟ ರೂಪದಲ್ಲಿ ಕನ್ನಡದಲ್ಲಿ ಪ್ರಿಂಟ್ ಮಾಡಿದ್ದಾರೆ. ಬಸನಗೌಡರು ತರಿಸಿ ಓದಬೇಕಂತೇಳಿ ನನ್ನ ವಿನಂತಿ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ. ಮಾತೆತ್ತಿದ್ರೆ ಪಾಕಿಸ್ತಾನ ಕೊಟ್ಬಿಟ್ಟಿದೆ ಹೋಗ್ಬೇಕು. ಪಾಕಿಸ್ತಾನ ಹೋಗ್ಲಿಕ್ಕೆ ಹೇಳಲಿಕ್ಕೆ ನೀವ್ಯಾರು? ಮುಸ್ಲಿಮರಿಗೆ ದೇಶ ಬಿಟ್ಟು ಹೋಗ್ಲಿಕ್ಕೆ ಹೇಳಲಿಕ್ಕೆ ನೀವ್ಯಾರು? ಈ ದೇಶ ನಿಮ್ಮದ? ಈ ದೇಶ ನಿಮ್ಮದೇ ಎಷ್ಟು ಹಕ್ಕಿದೆ ಬದುಕಲಿಕ್ಕೆ, ಬಾಳಲಿಕ್ಕೆ, ಅಷ್ಟೇ ಮುಸ್ಲಿಮರಿಗೂ ಹಕ್ಕಿದೆ ಈ ದೇಶಕ್ಕೆ, ಈ ದೇಶದ ಮೇಲೆ. ಈ ದೇಶ ಯಾವುದೇ ಒಂದು ಧರ್ಮ, ಜಾತಿಯ ವ್ಯಕ್ತಿಗಳ ಸ್ವತ್ತಲ್ಲ ಈ ದೇಶ. ಈ ದೇಶಕ್ಕಾಗಿ ಈ ದೇಶದಲ್ಲಿ ಯಾರು ಹೋರಾಟ ಮಾಡಿದಾರ ಅವ್ರದ್ದು ಹಕ್ಕಿದೆ ಇಲ್ಲಿ. ಮಾತೆತ್ತಿದ್ರೆ ಅವರು ನಾಲಿಗೆಯನ್ನು ಹರಿಬಿಟ್ಟು ಕೇವಲ ಮುಸ್ಲಿಮರು ಪಾಕಿಸ್ತಾನ, ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋಗಲಿ. ಮತ್ತು ಅವಾಗ ನೀವು ಜೆ ಡಿ ಎಸ್ ಸ್ಪರ್ಧೆ ಮಾಡಿ ಸೋತಾಗ ಯಾಕೆ ಗೊತ್ತಾಗಲಿಲ್ಲ ನಿಮಗೆ? ಅವಾಗ ಮುಸ್ಲಿಮರು ಸಲುವಾಗಿ ಪಾಕಿಸ್ತಾನ ಕೊಟ್ರೆ ನೀವು ಅಲ್ಲೇ ಹೋಗ್ರಿ, ಮತ್ತು ನೀವು ಮತ ಬಿಡ್ಲಿಕ್ಕೆ ಅಲ್ಲೇ ಹೋಗ್ಬೋದಾಗಿತ್ತಲ್ಲ. ಇಲ್ಲಿ ಮುಸ್ಲಿಮರಿಗೆ ಯಾಕೆ ನೀವು ಮತ ಬಿಡಿದ್ರಿ? ನೀವು ಮಾನ ಮರ್ಯಾದೆ ಎಲ್ಲ ಕಳ್ಕೊಂಡು ಇವತ್ತು ಮಾತಾಡ್ತಾ ಇದ್ದೀರಿ, ನಿಮ್ಮ ನಾಲಿಗೆ ಮೇಲೆ ಹಿಡ್ತಿಲ್ಲ. ನಾನು ಈ ಸಂದರ್ಭದಲ್ಲಿ ಆ ಶಾಸಕ ಸ್ಥಾನದ ಗೌರವವನ್ನು ಕಾಪಾಡ್ತಾ, ನಿಮಗೆ ಗೌರವ ಇಲ್ಲದೇ ಇದ್ದರೂ ಆ ಶಾಸಕ ಸ್ಥಾನಕ್ಕಾಗಿ ನೀವು ಒಂದು ಗೌರವ ಕೊಟ್ಟು ನಿಮ್ಮ ನಾಲಿಗೆಯನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳೋದು ಒಳ್ಳೆಯದಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಸುಮಾರು ಐದು ಲಕ್ಷ ಮುಸ್ಲಿಮರು, ಐದು ಲಕ್ಷಕ್ಕಿಂತ ಮೇಲ್ಪಟ್ಟು ಮುಸ್ಲಿಮರು ಪ್ರಾಣತ್ಯಾಗವನ್ನು ಮಾಡಿದ್ದಾರೆ, ತಮ್ಮ ಆಸ್ತಿ ಪಾಸ್ತಿನ ಹಾಳು ಮಾಡ್ಕೊಂಡಿದ್ದಾರೆ. ನೀವು ಯಾವ ಪಕ್ಷದಲ್ಲಿದ್ದೀರಿ ಗೊತ್ತಾ ನಿಮಗ? ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಮತದಾನ ಹಕ್ಕು ಕೊಡ್ತಿದ್ರ ನಮಗೆ ಸ್ವಾತಂತ್ರ್ಯ ಬೇಡತ್ತ ಬ್ರಿಟಿಷರಿಗೆ ಬರ್ಕೊಟ್ಟಂತ ಪಕ್ಷದಲ್ಲಿದ್ದರು ನೀವು ಇವತ್ತ. ಆ ಸಂಸ್ಕೃತಿಯ, ಆ ಸಂತತಿಯ ಪಕ್ಷದಲ್ಲಿದ್ದಿರಿ ಇವತ್ತು ನೀವು. ಅರಿವು ಮಾಡ್ಕೋಬೇಕು ನೀವು ಇವತ್ತ. ಸಾವರ್ಕರ್ ಅವರು, ಅವರ ಟೀಮ ಇದನ್ನು ಬರ್ಕೊಟ್ಟಿದ್ದು ರೆಕಾರ್ಡ್ಗಳಲ್ಲಿದೆ ಇವತ್ತು. ನೀವು ಅಭ್ಯಾಸ ಮಾಡೋಕೆ ಇದೆಲ್ಲ. ಇನ್ನು ಭಾರತ ಮುಸ್ಲಿಮರು ಯಾರು, ತಮ್ಮ ತಮ್ಮ ತಿಳುವಳಿಕೆಗೆ ಒಂದು ಮಾತು ಹೇಳ್ತೀನಿ ನಾನು. ಇಲ್ಲಿ ಭಾರತ ಮುಸ್ಲಿಮರು ಮೊದಲು ಈ ದೇಶದ ಆದಿವಾಸಿಗಳು ಮತ್ತು ಈ ದೇಶದ ದಲಿತರು, ದ್ರಾವಿಡರು, ಇಲ್ಲಿಯವರು. ಇವರು ಇಸ್ಲಾಂ ಧರ್ಮವನ್ನು ಸ್ವೀಕಾರ ಮಾಡಿದರು. ಅವಾಗ ಇವರು ಇಲ್ಲಿ ಮುಸ್ಲಿಮರಾದರು. ಇವರೆಲ್ಲರೂ ಏನು ಅಪಪ್ರಚಾರ ಮಾಡ್ತಾರೆ? ಮೊಘಲರು ಬಂದರು, ಬಂಡಾಯ ದೇಶಕ್ಕೆ ಬಂದರು, ಮತಾಂತರ ಮಾಡಿದ್ರು, ಎಲ್ಲ ಸುಳ್ಳು. ಮೊಘಲರು ಬಂದರು, ಅವರು ಆಳ್ವಿಕೆ ಮಾಡಿದ್ರು, ತಮ್ಮ ಕಾಲ ಮುಗಿಸಿದ್ರು, ಅವ್ರು ಹೋಗಿಬಿಟ್ರು. ಇಲ್ಲಿ ಮುಸ್ಲಿಮರಿಗೂ ಆ ಮೊಘಲರಿಗೂ ಪರದೇಶದಿಂದ ಬಂದಂಥ ಮುಸ್ಲಿಮರಿಗೂ ಏನೇನೂ ಸಂಬಂಧ ಇಲ್ಲ, ಯಾವುದೇ ರೀತಿಯ ಸಂಬಂಧ ಇಲ್ಲ. ಅವರು ಆಳಲಿಕ್ಕೆ ಬಂದರು, ಆಳಿ ಹೋದರು. ಇವರು ಮಾತನಾಡ್ತಾ ಹೇಳಿದ್ದಾರೆ, ಬಿಹಾರದ ಒಂದು ಯಾವ ವಿಶ್ವವಿದ್ಯಾಲಯ ಎಂಟುನೂರು ನೂರು ವರ್ಷದ್ದು ಹೊಡೆದು ಹಾಕಿದ್ರು. ಆ ಹೊಡೆದು ಹಾಕಿದಾರೋ ಬಿಟ್ಟಿದಾರೋ ನೀವು ಸುಳ್ಳು ಇತಿಹಾಸ ಬರೀತಾ ಇದ್ದೀರಿ, ಸುಳ್ಳು ಇತಿಹಾಸಗಳನ್ನು ಹೇಳ್ತಾ ಇದ್ದೀರಿ. ಇಸ್ಲಾಂ ಧರ್ಮದಲ್ಲಿ ಬೇರೆಯವರ ಆಸ್ತಿ ಪಾಸ್ತಿ ಪ್ರಾಣ, ಧಾರ್ಮಿಕ ಸ್ಥಳಗಳು, ವಿದ್ಯಾಲಯಗಳಿರಲಿ, ಏನೇ ಇರಲಿ, ಅವನ್ನು ಟಚ್ ಮಾಡಿದ್ರೆ, ಅವನ್ನು ಹಾಳಾಗಿಡಿದ್ರೆ ಅವನು ಮುಸ್ಲಿಮ್ನಲ್ಲ, ಇಸ್ಲಾಂ ಧರ್ಮೀಯನಲ್ಲ ಅಂಥೇಳಿ ಗ್ರಂಥಗಳು ಸಾರಿ ಸಾರಿ ಹೇಳ್ತವೆ. ಅದು ಆಗಲಿ ಸಾಧ್ಯನೇ ಇಲ್ಲ. ಇದೆಲ್ಲಾನು ಸಂಘ ಪರಿವಾರದವರು ಇತಿಹಾಸದ ಫಲದಿಂದ ನೀವು ಈ ಥರ ಮಾತಾಡ್ತಾ ಇದ್ದೀರಿ. ಈ ದೇಶದ ಮುಸ್ಲಿಮರು ಈ ದೇಶದ ಈ ದೇಶದ ಪ್ರೇಮಿಗಳು, ಈ ದೇಶದಲ್ಲಿ ಹುಟ್ಟಿದ್ದಾರೆ, ಈ ದೇಶದಲ್ಲಿ ಮಣ್ಣು ಹಾಕ್ತಾರೆ ಅವರು. ನೀವು ಯಾವ ಥರ ಈ ದೇಶದಲ್ಲಿ ಹುಟ್ಟಿ ಇಲ್ಲೇ ಮಣ್ಣು ಹಾಕ್ತೀರಿ, ಅದೇ ಥರ ಮುಸ್ಲಿಮರಿಗೂ ಅಷ್ಟೇ ಹಕ್ಕಿದೆ, ನಿಮಗೂ ಅಷ್ಟೇ ಹಕ್ಕಿದೆ.
ಈ ದೇಶಕ್ಕೆ ಇಸ್ಲಾಂ ಯಾವಾಗ ಬಂತು ಅಂತ ಕೇಳಿದ್ರೆ ಐದುನೂರ ಎಪ್ಪತ್ತನೇ ಇಸ್ವಿ, ಕ್ರಿಸ್ತ ಶಕ ಐದುನೂರ ಎಪ್ಪತ್ತು ಇಸ್ವಿನಲ್ಲಿ ಈ ದೇಶಕ್ಕೆ ಮೊದಲಿಗೆ ಕೇರಳದಲ್ಲಿ ಇಸ್ಲಾಂ ಬಂತು. ಕೇರಳದಲ್ಲಿ ಯಾವ ಥರ ಇಸ್ಲಾಂ ಬಂತು ಅಂತ ಕೇಳಿದ್ರೆ, ಅಲ್ಲಿ ಪೆರುಮಾಳ್ ಚೇರ್ಮನ್ ಅಂಥೇಳಿ ಒಬ್ಬ ರಾಜ ಇದ್ದಲ್ಲಿ. ಆ ಟೈಮ್ದಲ್ಲಿ ಅರಬಸ್ಥಾನದ ಜನ ಕೇರಳ ಮತ್ತು ಸಮುದ್ರದ ಏನು ಗಡಿಯಲ್ಲಿ ಕರಾವಳಿ ಪ್ರದೇಶಗಳಿದಾವೆ, ಅಲ್ಲಿ ವ್ಯಾಪಾರಕ್ಕೋಸ್ಕರ ಅರಬಸ್ಥಾನದ ಮುಸ್ಲಿಮರಲ್ಲಿ ಬರುವುದು ಹೋಗೋದು ಮಾಡ್ತಿದ್ರು, ವರ್ಷಾನುಗಟ್ಟಲೆ ಇಲ್ಲಿ ಇರ್ತಿದ್ರು. ಅವಾಗ ಪ್ರವಾದಿ ಮೊಹಮ್ಮದ್ ಪೈಗಂಬರ್ಗೆ ಅವ್ರ ಬಗ್ಗೆ ಪೈಗಂಬರವ್ರ ಬಗ್ಗೆ ಚರ್ಚೆ ಆಗ್ತಿರ್ತದೆ. ಆ ಚರ್ಚೆಗಳಲ್ಲಿ ಭಾಗವಹಿಸಿದಾಗ ಆ ರಾಜನ ಆಸ್ಥಾನದಲ್ಲಿ ಅಲ್ಲಿ ವಿದ್ವಾಂಸರು ಬಂದು ಚರ್ಚೆಗಳು ಮಾಡಿದಾಗ ಅವನಿಗೆ ಪ್ರಭಾವಿತ ಆಗ್ತಾನೆ. ನಾನು ಪ್ರವಾದಿ ಮೊಹಮ್ಮದ್ ಪೈಗಂಬರನ್ನು ಕಾಣಬೇಕು, ನಾನು ನೋಡಿ ಬರಬೇಕು ಅಂಥೇಳಿ. ಯಾವ ಥರ ನಾವಿಲ್ಲಿ ದೊಡ್ಡ ದೊಡ್ಡ ಸ್ವಾಮಿಗಳಿಗೆ ಮತ್ತು ದೊಡ್ಡ ದೊಡ್ಡ ಗುರುಗಳಿಗೆ ಭೇಟಿಯಾಗ್ಲಿಕ್ಕೆ ಹೋಗ್ಬೇಕಂತೀವಿ, ಅದೇ ಥರ ಆ ಚೇರ್ಮನ್ ಅಂತ ರಾಜನ ವಿಚಾರ ಬರ್ತದೆ. ಅವನು ಅರಬಸ್ಥಾನಕ್ಕೆ ಹೋಗ್ತಾನೆ, ಸೌದಿಗೆ ಹೋಗಿ ತನ್ನ ತನ್ನೆಲ್ಲ ಪರಿವಾರದ ಜೊತೆ ಹೋಗ್ತಾನೆ, ಅವ್ರ ತಮ್ಮನ ಜೊತೆ ಹೋಗ್ತಾನೆ. ಎಲ್ಲರೂ ಹೋಗಿ ಅವರಲ್ಲಿದ್ದು ಸುಮಾರು ದಿವಸಗಳ ಕಾಲಿದ್ದು ಅವರಿಂದ ಪ್ರಭಾವಿತರಾಗಿ ಅಲ್ಲಿ ಇಸ್ಲಾಂ ಸ್ವೀಕಾರ ಮಾಡಿ ವಾಪಸ್ ಬರ್ತಾನೆ. ವಾಪಸ್ ಬರುವಾಗ ಯಮನ್ ದೇಶದ ಮುಖಾಂತರ ಬರುವಾಗ, ಅವಾಗ ಈಗ ನಂಗೆ ವಿಮಾನ, ರೈಲ್ವೆ ಗಾಡಿ ಇರಲಿಲ್ಲ, ಅವ್ರು ಕುದುರೆ ಆನೆ ಥರ ಏನು ಬರ್ತಿರ್ಬೇಕು ಅವಾಗಿಂದು ಪದ್ಧತಿ ಪ್ರಕಾರ. ಅಲ್ಲಿ ಅವನು ಅಸ್ವಸ್ಥನಾಗಿ ಯಮನ್ ದೇಶದಲ್ಲಿ ಅವನು ತೀರೋಗ್ತಾನೆ. ಇವತ್ತಿಗೂ ಯಮನ್ ದೇಶದಲ್ಲಿ ಪೆರುಮಾಳ್ ಚೇರ್ಮನ್ ರಾಜನ ಸಮಾಧಿ ಇದೆ ಇವತ್ತು. ಮುಂದೆ ಅವರು ಒಂದು ಮಾತು ತಗೋತಾನೆ, ತನ್ನ ಜೊತೆ ಬಂದಂಥ ಎಲ್ಲ ಜನರಿಗೆ ಅವನು ಏನು ತಗೋತಾನೆ, ನೀವು ಭಾರತದಲ್ಲಿ ಹೋಗಿ ಇದು ಇಸ್ಲಾಂ ಧರ್ಮ ನಾವೇನು ಸ್ವೀಕಾರ ಮಾಡಿವಿ ಎಲ್ಲರೂ, ಇದನ್ನು ನೀವು ಅಲ್ಲಿ ಇದ್ರ ಬಗ್ಗೆ ತಿಳುವಳಿಕೆ ಹೇಳಬೇಕು, ಇದ್ರ ಬಗ್ಗೆ ಮೊಹಮ್ಮದ್ ಪೈಗಂಬರ ಬಗ್ಗೆ ನೀವು ತಿಳುವಳಿಕೆ ಹೇಳ್ಬೇಕಂತ ಹೇಳಿದಾಗ, ನಂತರ ಇದು ಐನೂರ ಎಪ್ಪತ್ತನೇ ಇಸ್ವಿನಲ್ಲಿ ಕೇರಳದಲ್ಲಿ ಪ್ರಾರಂಭವಾದಂಥ ಇಸ್ಲಾಂ ಧರ್ಮ ಇಡೀ ಭಾರತ ದೇಶದಲ್ಲಿ ದ್ರಾವಿಡರು ಮತ್ತು ಈ ಏನು ದಲಿತರು ಇದ್ದರು, ಇವರೆಲ್ಲರೂ ಪ್ರಭಾವಿತರಾಗಿ ಎಲ್ಲರೂ ಮುಸ್ಲಿಮರಾಗ್ಯಾರ, ಇಸ್ಲಾಂ ಧರ್ಮ ಸ್ವೀಕಾರ ಮಾಡ್ಯಾರ, ಯಾರೂ ಪರದೇಶದಿಂದ ಬಂದವರಲ್ಲ ಅಂತ ಈ ಸಂದರ್ಭದಲ್ಲಿ ನಿಮ್ಮ ತಿಳುವಳಿಕೆ ಮತ್ತು ಬಸನಗೌಡ ತಿಳುವಳಿಕೆಗೆ ನಾನು ಹೇಳ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಇದ್ರ ಸಂಶೋಧನೆ ಇದ್ರ ಬಗ್ಗೆ ತಿಳ್ಕೊಬೇಕಾದ್ರೆ ಬಸನಗೌಡರು ವಿದ್ವಾಂಸರ ಕಡೆಯಿಂದ ತಿಳ್ಕೊಬೇಕು, ಇಲ್ಲ ನಾವು ನಮ್ಮ ಜೊತೆ ಸಂವಾದಕ್ಕೆ ಅವ್ರು ಬರ್ತಿದ್ರೆ ನಾವು ತಯಾರಿದ್ವಿ ಅದಕ್ಕೆ. ಇನ್ನು ಮಾತೆತ್ತಿದ್ರೆ ಇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮುಸ್ಲಿಮರನ್ನ ಪಾಕಿಸ್ತಾನ ಕಳ್ಸಂತ ಹೇಳಿದ್ದಾರೆ. ಎಂಥ ಸುಳ್ಳುಗಳು ಹೇಳುವುದಿಲ್ಲ. ಈ ದೇಶ ವಿಭಜನೆ ಆದಮೇಲೆ ಸಂವಿಧಾನದ ಘಟನಾ ಸಮಿತಿ ಅಧ್ಯಕ್ಷರನ್ನಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೇಮಿಸ್ತಾರೆ. ನೇಮಿಸಿದ ಮೇಲೆ ಸಂವಿಧಾನ ಬರೀತಾರೆ. ಈ ದೇಶದಲ್ಲಿದ್ದಂಥ ಮುಸ್ಲಿಮರು ಅಲ್ಪಸಂಖ್ಯಾತರಿಗೆ ಎಲ್ಲ ಜಾತಿಯ ಧರ್ಮದವರು ಸಮಾನವಾಗಿ ಬದುಕಬೇಕು, ಸಮಾನವಾಗಿರಬೇಕು ಅಂತೇಳಿ ಅವ್ರ ಹಕ್ಕುಗಳನ್ನು ವಿಂಗಡಿಸಿ ಅವರಿಲ್ಲಿ ಸಂವಿಧಾನನೇ ಬರೆದಿದ್ದಾರೆ ಅಂದಮೇಲೆ ಅವರು ಪಾಕಿಸ್ತಾನಕ್ಕೆ ಕಳಿಸ್ಬೇಕಾಗಿತ್ತು ಅಂತ ಎಲ್ಲಿ ಹೇಳಿದ್ರು? ದಲಿತರನ್ನ ಪ್ರಚೋದನೆಗೊಳಪಡಿಸ್ಬೇಕು, ದಲಿತರಿಗೆ ಮತ್ತು ಮುಸ್ಲಿಮರಿಗೆ ದ್ವೇಷ ತರಬೇಕಂತ ಹೇಳಿ ನೀವು ಇದೇನು ಹೇಳ್ತಾ ಇದ್ದೀರಿ, ಇದು ನಡೆಯುವುದಿಲ್ಲ. ಯಾಕಂತ ಕೇಳಿದ್ರೆ ದಲಿತರ ಮತ್ತು ಮುಸ್ಲಿಮರ ಬೇರುಗಳು ಬಹಳ ಆಳವಾಗಿ ಬೇರೂರಿದಾವೆ.
ಯಾವ ದಲಿತರಿಗೆ ಸಮಾನತೆ ಕೊಟ್ಟರೆ ನಾವು ಇರುವುದಿಲ್ಲ ಅಂತ ಹೇಳಿದಂಥವ್ರು ಇವತ್ತು ನೀವು ದಲಿತರಿಗೆ ಓಲೈಸಲಿಕ್ಕಿದು ಪ್ರಚೋದನೆ ಮಾತುಗಳನ್ನು ಆಡ್ತಾ ಇದ್ದೀರಿ. ಎಷ್ಟು ಜನ ನೀವು ದಲಿತರಿಗೆ ಸಮಾನತೆ ಹಕ್ಕು ಕೊಟ್ಟಿದ್ದೀರಿ? ಎಷ್ಟು ಜನ ದಲಿತರಿಗೆ ಸಹಭೋಜನ ಮಾಡಿದ್ದೀರಿ? ಮೊಟ್ಟ ಮೊದಲಿಗೆ ಈ ದೇಶದಲ್ಲಿ ದಲಿತರನ್ನ, ಇಲ್ಲಿ ಅಷ್ಟೇ ಅಲ್ಲ, ಇವನ ಸೌದಿ ಅರೇಬಿಯಾದಲ್ಲಿ ಸಹಿತ ದಲಿತರನ್ನ ಸಹಭೋಜನಕ್ಕಾಗಿ ಸಹಬಾಳುಗಾಗಿ ತಗೊಂಡು ಹೋದವರು ಮುಸ್ಲಿಮರಿದ್ದಾರೆ, ದಲಿತರ ಜೊತೆ ಕೂಡಿದವರು ಮುಸ್ಲಿಮರಿದ್ದಾರೆ. ಇದು ತಿಳ್ಕೊಬೇಕು ಬಸನಗೌಡರು. ಇತ್ತೀಚೆಗೆ ಮನುಗೋಳ ವಿಷಯ ಒಂದು ಸ್ಥಳದ ಬಗ್ಗೆ ದಲಿತರನ್ನ ಪ್ರಚೋದನೆ ಮಾಡಿ ಅವರನ್ನು ಸ್ಟ್ರೈಕ್ ಮಾಡೋಕೆ ಹಚ್ಚಿ ನೀನು ದ್ವೇಷ ಹರಡ್ತಾ ಇದ್ದೀರಿ, ಇದು ಯಶಸ್ವಿ ಆಗೋದಿಲ್ಲ. ಇದು ಅದನ್ನು ಈ ಸಂದರ್ಭದಲ್ಲಿ ನಾನು ಖಂಡಿಸ್ತೇನೆ. ಅದು.